ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಅಂಗೈಯಲ್ಲಿ ಆರೋಗ್ಯ ಕಾರ್ಯಕ್ರಮ ಸರಣಿಗೆ ಪ್ರೀತಿಯ ಸ್ವಾಗತ. ನಿಮ್ಮೊಂದಿಗೆ ನಿಮ್ಮ ಗೆಳೆಯ ಶರತ್. ಇವತ್ತು ಮತ್ತೊಂದು ವಿಷಯದ ಬಗ್ಗೆ ಕಿರು ವಿಶ್ಲೇಷಣೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡೋಣ. ಜಸ್ಟ್ ನಿಮ್ಮೆಲ್ಲರಿಗೂ ಕೂಡ ಒಂದು ಪುಟ್ಟ ಮಾಹಿತಿಯನ್ನು ನೀಡಬೇಕಾಗಿದೆ. ಇದೆಲ್ಲವೂ ಕೂಡ ವೈದ್ಯರೊಂದಿಗೆ ಪರಿಹಾರ ಅಂತ ಒಂದು ಇವತ್ತಿನ ವಿಷಯ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂಥ ವಿಷಯ ಏನು ಅಂದರೆ, ನಾವು ಯಾವ ಯಾವ ಒಂದು ಕಾಯಿಲೆಗಳಿಗೆ ಯಾವ ಯಾವ ಆಹಾರಗಳನ್ನು ಸೇವನೆ ಮಾಡಬೇಕು ಅನ್ನೋದರ ಬಗ್ಗೆ ಇವತ್ತು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡ್ತೀನಿ. ಅದಕ್ಕೆ ಮೊದಲು ಒಂದು ವಿಷಯವನ್ನು ಪ್ರತಿಯೊಬ್ಬರು ನೆನಪಿಟ್ಕೋಬೇಕು. ಕೇವಲ ಈ ಮೇಲೆ ಹೇಳಿದಂಥ ವಸ್ತುಗಳನ್ನ ತಿನ್ನೋದರಿಂದ ಆಗಲಿ ಅಥವಾ ಇದರ ನಿಯಮಿತವಾದ ಸೇವನೆಯಿಂದಾಗಲಿ ನಿಮಗೆ ಖಂಡಿತವಾಗ್ಲೂ ನಿಮಗಿರುವಂಥ ಕಾಯಿಲೆ ವಾಸಿ ಆಗೋದಿಲ್ಲ. ಸೂಕ್ತವಾದ ಚಿಕಿತ್ಸೆಯನ್ನು ಪಡ್ಕೊಂಡು ವೈದ್ಯರಿಂದ ಸಲಹೆಯನ್ನು ಪಡ್ಕೊಂಡು ಮುಂದುವರಿಯೋದು ನೀವು ನಾವು ಗಮನಿಸಬೇಕಾದಂಥ ವಿಷಯ. ನಾವು ಇಲ್ಲಿ ಹೇಳಿದ್ದೀವಿ ಅಂದ ಮಾತ್ರಕ್ಕೆ ಇದು ನಿಜಾನೇ, ಆದರೆ ಇಲ್ಲಿ ನಾವು ಹೇಳುವಂತಹ ಮಾಹಿತಿ ಕೇವಲ ವೈದ್ಯಕೀಯ ಅನುಭವದಲ್ಲಿ ವೈದ್ಯರ ಒಂದು ಸಲಹೆ ಮೇರೆಗೆ ನಾವಿಲ್ಲಿ ಇದನ್ನು ಹೇಳ್ತಾ ಇದ್ದೇವೆ. ಅಂದರೆ ಯಾವ್ಯಾವ ರೋಗದಲ್ಲಿ ಯಾವ ಯಾವ ಒಂದು ಆಹಾರ ಪದಾರ್ಥಗಳನ್ನ ಬಳಸಬೇಕು ಅನ್ನೋದರ ಬಗ್ಗೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಸಂಪೂರ್ಣವಾಗಿ ಕೇಳಿ, ಹಾಗೆ ವೈದ್ಯರ ಸಲಹೆಯನ್ನು ಪಡೆದುಕೊಂಡು ನೀವು ಮುಂದುವರಿಯಬೇಕಾಗ್ತದೆ. ಇದು ಪ್ರತಿಯೊಬ್ಬರು ಗಮನಿಸಬೇಕಾದಂಥ ವಿಷಯ. ಮಧುಮೇಹ ಉಂಟಾದಾಗ ನೀವು ಯಾವ ಯಾವ ಒಂದು ಪದಾರ್ಥಗಳನ್ನ ಸೇವನೆ ಮಾಡಬೇಕು ಅಂತ ನೋಡೋದಾದರೆ, ಮೊದಲನೇದು ಗರಿಕೆ, ಬಿಲ್ವಪತ್ರೆ, ತುಳಸಿ, ಬೇವಿನ ಸೊಪ್ಪು ಹಾಗೂ ಕರಿಬೇವು, ಹಾಗಲಕಾಯಿ ಮತ್ತು ಅಮೃತಬಳ್ಳಿ ಈ ವಸ್ತುಗಳನ್ನು ನಿಯಮಿತ ಪ್ರಮಾಣದಲ್ಲಿ ಸೇವನೆ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಮಟ್ಟಿಗಾದರೂ ಮಧುಮೇಹವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ರಕ್ತದೊತ್ತಡ ಇದು ಉಂಟಾದಂಥ ಸಂದರ್ಭದಲ್ಲಿ ಗರಿಕೆ, ಬೆಳ್ಳುಳ್ಳಿ ಹಾಗೆ ಜೇನುತುಪ್ಪ, ಶುಂಠಿ, ಈರುಳ್ಳಿ, ಸೌತೆಕಾಯಿ ಮತ್ತು ಬ್ರಾಹ್ಮಿ ಇವುಗಳನ್ನ ಸೇವನೆ ಮಾಡೋದ್ರಿಂದ ನಿಮಗೆ ರಕ್ತದೊತ್ತಡದ ಒತ್ತಡ ಏನಿರುತ್ತೆ ಅದರ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನೆನಪಿರಲಿ, ಯಾವುದೇ ಕಾರಣಕ್ಕೂ ಸಂಪೂರ್ಣವಾಗಿ ಗುಣ ಆಗೋದಿಲ್ಲ. ಇದನ್ನು ಪ್ರತಿಯೊಬ್ಬರು ಗಮನಿಸಬೇಕು. ಸೂಕ್ತ ಚಿಕಿತ್ಸೆಯನ್ನು ಪಡ್ಕೊಂಡು ನೀವು ಇದನ್ನು ಕಡಿಮೆ ಮಾಡ್ಕೊಳ್ಬೇಕಾಗುತ್ತೆ. ಈ ಎಲ್ಲ ವಸ್ತುಗಳನ್ನ ಬಳಸೋದ್ರಿಂದ ಇದರ ಪ್ರಮಾಣವನ್ನು ನೀವು ಕಡಿಮೆಗೊಳಿಸ್ಬೋದು ಅಂತ ಹೇಳಿ ಇಲ್ಲಿ ನಾವು ಮುಖ್ಯವಾಗಿ ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಇನ್ನು ಹೃದ್ರೋಗ ಇದು ಉಂಟಾದಂಥ ಸಂದರ್ಭದಲ್ಲಿ ಗರಿಕೆ, ಬಿಲ್ಲುಪತ್ರೆ, ಅಮೃತಬಳ್ಳಿ, ಸೌತೆಕಾಯಿ ಹಾಗೂ ನಿಂಬೆ. ಮೂಲವ್ಯಾಧಿ ಮತ್ತು ಮಲಬದ್ಧತೆ ಉಂಟಾದಂಥ ಸಂದರ್ಭದಲ್ಲಿ ನೀವು ಗರಿಕೆ, ಬೂದುಗುಂಬಳ, ಶುಂಠಿ, ಅಮೃತಬಳ್ಳಿ, ಇನ್ನು ಬಾಳೆಹಣ್ಣು, ಮತ್ತು ಇನ್ನು ಗ್ಯಾಸ್ಟ್ರಿಕ್ ಸಮಸ್ಯೆ ಉಂಟಾದಂಥ ಸಂದರ್ಭದಲ್ಲಿ ಶುಂಠಿ ಹಾಗೆ ಬೆಳ್ಳುಳ್ಳಿ, ಬಿಲೋಪತ್ರೆ, ತುಳಸಿ ಮತ್ತು ಸೌತೆಕಾಯಿ ಇದನ್ನು ಬಳಸೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ಬೊಜ್ಜು ಮತ್ತು ಸ್ಥೂಲಕಾಯ ಉಂಟಾದಂಥ ಸಂದರ್ಭದಲ್ಲಿ ಗರಿಕೆ, ಆಮೇಲೆ ಸೊಪ್ಪು, ಹಾಗೆ ತುಳಸಿ, ಅಮೃತಬಳ್ಳಿ, ಬೆಳ್ಳುಳ್ಳಿ, ಮತ್ತು ಶುಂಠಿ ಇದನ್ನು ಬಳಸೋದ್ರಿಂದ ಬೊಜ್ಜು ಕರಗೋದಕ್ಕೆ ನಿಮಗೆ ಸಹಾಯವಾಗುತ್ತೆ. ಇನ್ನು ಅಸ್ತಮ ಉಂಟಾದಂಥ ಸಂದರ್ಭದಲ್ಲಿ ಗರಿಕೆ, ಕರಿಬೇವು, ನಿಂಬೆ, ಶುಂಠಿ ಮತ್ತು ಸೌತೆಕಾಯಿ. ಇನ್ನು ಅಜೀರ್ಣ, ಶುಂಠಿ, ಪುದೀನ ಹಾಗೆ ಈರುಳ್ಳಿ, ನಿಂಬೆ, ಕರಿಬೇವು, ಮೂಲಂಗಿ ಮತ್ತು ಸೌತೆಕಾಯಿ. ಇನ್ನು ಚರ್ಮರೋಗ, ಬೇವು, ಬಿಲ್ವಪತ್ರೆ ಮತ್ತು ಗರಿಕೆ. ಇನ್ನು ರಕ್ತಹೀನತೆ, ಆವಾಗ ನೀವು ಹಸಿರು ಸೊಪ್ಪು ಮತ್ತು ಬೀಟ್ರೂಟ್ ಅನ್ನು ಬಳಸಬೇಕಾಗುತ್ತೆ ಹೆಚ್ಚಾಗಿ. ಕಣ್ಣಿನ ತೊಂದರೆಗಳು ಉಂಟಾದಂಥ ಸಂದರ್ಭದಲ್ಲಿ ಹಸಿರು ಸೊಪ್ಪು ಮತ್ತು ಕ್ಯಾರೆಟ್ ಇದನ್ನು ಹೆಚ್ಚಾಗಿ ಬಳಸಿದ್ರೆ ಕಣ್ಣಿನ ತೊಂದರೆಗಳು ಕಡಿಮೆ ಆಗುವಂಥ ಲಕ್ಷಣಗಳು ಕಾಣಿಸ್ತವೆ. ಇನ್ನು ಶೀತ, ಹಸಿರು ಸೊಪ್ಪು, ಜೇನುತುಪ್ಪ ಹಾಗೂ ನಿಂಬೆ ಇದನ್ನು ಬಳಸೋದ್ರಿಂದ ಶೀತದ ಪ್ರಮಾಣ ನಿಮಗೆ ಕಡಿಮೆ ಆಗುತ್ತೆ. ಇದರವರೆಗೂ ಇದುವರೆಗೂ ನೀವು ಕೆಲವೊಂದಷ್ಟು ತರಕಾರಿಗಳು ಹಾಗೆ ಕೆಲವೊಂದಷ್ಟು ಸೊಪ್ಪುಗಳನ್ನು ಸೇವನೆ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ಒಂದು ನೆನಪಿರಲಿ, ಈ ಎಲ್ಲ ಮೇಲೆ ಹೇಳಿರುವಂಥ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ನೀವು ಸೇವನೆ ಮಾಡೋದಕ್ಕೂ ಮೊದಲು ಆಯುರ್ವೇದಿಕ್ ವೈದ್ಯರನ್ನು ಸಂಪರ್ಕಿಸಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು ನೀವು ಮುಂದುವರಿಯೋದು ಬಹಳ ಒಳ್ಳೆಯದು. ಆದರೆ ಇಲ್ಲಿ ಎಲ್ಲ ಹೇಳಿರುವಂತಹ ಎಲ್ಲವೂ ಕೂಡ ಔಷಧಿಯ ಪ್ರಮಾಣ ಇರುವಂಥದ್ದು, ಔಷಧಿಗೆ ಸಂಬಂಧಿಸಿದಂಥದ್ದೇ ಹೇಳಿದ್ದೇನೆ. ಸೊ ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಈ ಉಪಯುಕ್ತ ಅನಿಸಿದ್ರೆ ನೀವು ಕಾಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹಾಗಾದರೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೆ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು ಕೇಳ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.